2005ರಲ್ಲಿ ಒಂದ್ಸಲ ಮತ್ತು 2011ರಲ್ಲಿ ಒಂದಷ್ಟು ಅಮೆಂಡ್ಮೆಂಟ್ ಮಾಡಿ ಸಂಸತ್ತಲ್ಲಿ ಸೋನಿಯಾ ಇದನ್ನ ಪ್ರೆಸೆಂಟ್ ಮಾಡಿದ್ರು. ಆದ್ರೆ ಬಿಜೆಪಿ ಇದನ್ನ ಬಲವಾಗಿ ವಿರೋಧಿಸಿತ್ತು. ಬಿಜೆಪಿ ಏನಾದ್ರೂ ಈ ವಿಚಾರದಲ್ಲಿ ಚೂರೇ ಚೂರು ನಿರ್ಲಕ್ಷ್ಯ ಮಾಡಿದ್ರು ಇಷ್ಟೊತ್ತಿಗೆ ಈ ಕಾನೂನು ದೇಶದಲ್ಲಿ ಹಿಂದೂಗಳ ಜೀವನವನ್ನ ಅಲ್ಲೋಲ ಕಲ್ಲೋಲ ಮಾಡ್ಬಿಡ್ತಾ ಇತ್ತು. ಸೋನಿಯಾ ಅಧ್ಯಕ್ಷತೆಯಲ್ಲಿ ಅಂದಿನ ರಾಷ್ಟ್ರೀಯ ಸಲಹಾ ಮಂಡಳಿ ಕೋಮು ದಂಗೆ ಮಸೂದೆಯನ್ನ 2005ರಲ್ಲಿ ರಚಿಸುತ್ತೆ. ಇದರಲ್ಲಿ ಬುದ್ಧಿಜೀವಿ ಅಂತ ಕರೆಸ್ಕೊಳ್ಳೋ ಸುಮಾರು 12ರಿಂದ 13 ಸದಸ್ಯರು ಇರ್ತಾರೆ. ಈ ಕಾನೂನಿನ ಉಪಯೋಗ ಏನು ಅಂತ ಕೇಳಿದ್ರೆ, ದೇಶದಲ್ಲಿ ಕೋಮು ಗಲಭೆ ನಡೀದೇ ಇರೋ ಹಾಗೆ ತಡೆಯೋಕೆ ಈ ಕಾನೂನು ಅಂತ ಕಾಂಗ್ರೆಸ್ ಹೇಳುತ್ತೆ. ಒಂದ್ ವೇಳೆ 2014ರಲ್ಲಿ ಕಾಂಗ್ರೆಸ್ ಅಧಿಕಾರಕ್ಕೆ ಬಂದಿದ್ರೆ ಈ ಕಾನೂನು ಜಾರಿ ಆಗೇ ಬಿಡ್ತಾ ಇತ್ತು. ದೇಶದ ಪುಣ್ಯಾನೋ ಹಿಂದೂಗಳ ಪುಣ್ಯಾನೋ ಕಾಂಗ್ರೆಸ್ ಸೋತ್ ಹೋಗುತ್ತೆ. ನರೇಂದ್ರ ಮೋದಿ ಸರ್ಕಾರ ಅಧಿಕಾರಕ್ಕೆ ಬರುತ್ತೆ. ಈ ಕೋಮುದಂಗೆ ಕಾನೂನು ಸೋನಿಯಾ ಫೈಲ್ಗಳಲ್ಲೇ ಉಳ್ಕೊಳ್ಳುತ್ತೆ. ಈ ಮಸೂದೆ ಜಾರಿ ಆಗ್ಬಾರ್ದು ಅಂತ ಯಾಕಿಷ್ಟು ಗಂಭೀರವಾಗಿ ಹೇಳ್ತಾ ಇದ್ದೀನಿ ಗೊತ್ತಾ? ನಾನು ಇದರ ವಿವರವನ್ನ ನಿಮ್ ಮುಂದೆ ಹೇಳ್ತಾ ಹೋದ್ರೆ ನಿಮ್ಗೆ ಅರ್ಥ ಆಗುತ್ತೆ ಇದರ ಭಯಾನಕತೆ ಏನು ಅಂತ. ಈ ಮಸೂದೆ ಪ್ರಕಾರ ಧಾರ್ಮಿಕ ಅಥವಾ ಭಾಷಾ ಬಹುಸಂಖ್ಯಾತರು ಅಲ್ಪಸಂಖ್ಯಾತರ ಮೇಲೆ ನಡೆಸೋ ಹಿಂಸೆ ಮಾತ್ರ ಕೋಮು ಹಿಂಸೆ ಅಂತ ಕನ್ಸಿಡರ್ ಆಗುತ್ತೆ. ಆದ್ರೆ ಅದೇ ಅಲ್ಪಸಂಖ್ಯಾತರು ಬಹುಸಂಖ್ಯಾತರ ಮೇಲೆ ನಡೆಸೋ ಹಿಂಸೆ ಕೋಮು ಹಿಂಸೆ ಅಂತ ಕನ್ಸಿಡರ್ ಆಗೋದಿಲ್ಲ. ಇಲ್ಲಿ ಬಹುಸಂಖ್ಯಾತರು ಅಂದ್ರೆ ಹಿಂದೂಗಳು, ಅಲ್ಪಸಂಖ್ಯಾತರು ಅಂದ್ರೆ ಮುಸಲ್ಮಾನರು. ಇಷ್ಟೇ ಅಲ್ಲ, ಇನ್ನೂ ಇದೆ ಕೇಳಿ. ಈ ಮಸೂದೆ ಪ್ರಕಾರ ಮುಸ್ಲಿಮರಿಗೆ ಸಂಬಂಧಿಸಿದ ಯಾವುದೇ ಗಲಭೆ ಪ್ರಕರಣಗಳ ವಿಚಾರಣೆಯನ್ನ ಯಾವುದೇ ಹಿಂದೂ ನ್ಯಾಯಾಧೀಶರು ನಡೆಸೋ ಹಾಗಿಲ್ಲ. ಅಷ್ಟೇ ಅಲ್ಲ, ಹಿಂದೂ ವಕೀಲರು ವಾದ ಕೂಡ ಮಾಡೋ ಹಾಗಿಲ್ಲ. ತನಗೆ ತಾರತಮ್ಯ ಆಗಿದೆ ಅಂತ ಯಾವುದಾದ್ರೂ ಮುಸ್ಲಿಂ ವ್ಯಕ್ತಿ ಆರೋಪ ಮಾಡಿದ್ರೂ ಸಾಕು, ಅಂಥ ಹಿಂದೂ ವ್ಯಕ್ತಿಯನ್ನ ಯಾವುದೇ ವಿಚಾರಣೆ ಇಲ್ದೇನೆ ಜೈಲಿಗೆ ತಳ್ಳೋ ಅಧಿಕಾರ ಪೊಲೀಸರಿಗಿರುತ್ತೆ. ವಿಚಿತ್ರ ನೋಡಿ, ಇದರ ವಿಚಾರಣೆಯನ್ನ ಅಲ್ಪಸಂಖ್ಯಾತ ನ್ಯಾಯಾಧೀಶರೇ ಮಾಡ್ಬೇಕಂತೆ. ಇನ್ನು ಹಿಂಸಾಚಾರ, ಬೆಂಕಿ ಹಚ್ಚೋದು, ಆಸ್ತಿಪಾಸ್ತಿ ನಷ್ಟ ಇಂಥದೆಲ್ಲ ಆದಾಗ ಹಿಂದೂಗಳು ಮುಸ್ಲಿಂ ಸಮುದಾಯದ ವಿರುದ್ಧ ದೂರು ದಾಖಲಿಸೋ ಹಾಗಿಲ್ಲ. ಆದ್ರೆ ಇದೇ ಥರದ ಆರೋಪ ಬೈ ಚಾನ್ಸ್ ಯಾವ್ದಾದ್ರೂ ಮುಸ್ಲಿಂ ವ್ಯಕ್ತಿ ಹಿಂದೂಗಳ ವಿರುದ್ಧ ಮಾಡಿದ್ರೆ ಅದು ಸುಳ್ಳೋ ನಿಜಾನೋ ಅಂತ ಸಾಕ್ಷಿ ಒದಗಿಸೋ ಜವಾಬ್ದಾರಿ ಮುಸ್ಲಿಂ ವ್ಯಕ್ತಿಗೆ ಇರೋದಿಲ್ಲ. ತಾನು ನಿರ್ದೋಷಿ ಅಂತ ಸಾಬೀತುಪಡಿಸೋ ಹೊಣೆ ಕೂಡ ಆರೋಪ ಹೊತ್ತ ಹಿಂದೂದೇ ಆಗಿರುತ್ತೆ. ಮೇಲಾಗಿ ಆ ಹಿಂದೂ ವ್ಯಕ್ತಿಗೆ ಪೊಲೀಸ್ ಸಹಕಾರ ದೊರೆಯೋದಿಲ್ಲ. ಒಂದು ವೇಳೆ ಕೋಮು ಗಲಭೆ ಸಂದರ್ಭದಲ್ಲಿ ಮುಸ್ಲಿಮರಿಗೆ ಏನೇ ನಷ್ಟ ಆದ್ರೂ ಅದಕ್ಕೆ ಹಿಂದೂಗಳು ಜವಾಬ್ದಾರರಾಗಿರ್ತಾರೆ. ಆ ನಷ್ಟವನ್ನ ಹಿಂದೂಗಳೇ ಭರ್ತಿ ಮಾಡಿಕೊಡ್ಬೇಕು. ಇರಿ, ಇನ್ನು ಮುಗ್ದಿಲ್ಲ. ಹಿಂದೂಗಳ ಮನೆಯಲ್ಲಿ ಬಾಡಿಗೆಗೆ ಅಂತ ಇದ್ದಲ್ಲಿ ಮುಸ್ಲಿಂ ವ್ಯಕ್ತಿ ಬಾಡಿಗೆಗೆ ಕೇಳಿ ಬಂದ್ರೆ ಅದನ್ನ ಯಾವುದೇ ಕಾರಣಕ್ಕೂ ನಿರಾಕರಿಸೋ ಹಾಗಿಲ್ಲ. ತಾನು ಮುಸ್ಲಿಂ ಅನ್ನೋ ಕಾರಣಕ್ಕೆ ಮನೆ ಕೊಡ್ಲಿಲ್ಲ ಅಂತ ಅವನೇನಾದ್ರೂ ದೂರ್ ಕೊಟ್ರೆ ಸಾಕು, ಮನೆ ಮಾಲೀಕನನ್ನ ಜೈಲಿಗೆ ತಳ್ಳಬಹುದು.
ದಂಗೆ ಸಮಯದಲ್ಲಿ ಹಿಂದೂ ಮಹಿಳೆಯರ ಮೇಲೆ ಅತ್ಯಾಚಾರ ಆದ್ರೆ ಅದನ್ನ ಅತ್ಯಾಚಾರ ಅಂತ ಪರಿಗಣಿಸೋದಿಲ್ಲ. ಇದನ್ನ ಮಹಿಳೆಯರ ವಿರುದ್ಧ ಮುಸ್ಲಿಮರನ್ನ ಪ್ರಚೋದಿಸಿದ ಪ್ರಕರಣ ಅಂತ ದಾಖಲು ಮಾಡಲಾಗುತ್ತೆ. ಎಲ್ಲದಕ್ಕಿಂತ ವಿಚಿತ್ರ ಅಂದ್ರೆ, ಇದು ವಿಚಿತ್ರ ಅನ್ನೋದಕ್ಕಿಂತ ಭಯಾನಕ ಅನ್ನೋದು ಸರಿಯಾದ ಪದ. ಹಿಂದೂಗಳೇನಾದ್ರೂ ಧಾರ್ಮಿಕ ಕಾರ್ಯಕ್ರಮಗಳನ್ನ ನಡೆಸೋದಾದ್ರೆ ಆ ಪ್ರದೇಶದ ಅಲ್ಪಸಂಖ್ಯಾತರಿಂದ ನೋ ಅಬ್ಜೆಕ್ಷನ್ ಸರ್ಟಿಫಿಕೇಟ್ ಪತ್ರನ ತರಬೇಕು. ಅಂದ್ರೆ ನೀವು ಗಣೇಶ ಚತುರ್ಥಿ, ಅಣ್ಣಮ್ಮ, ಚಾಮುಂಡಿ ಏನೇ ಮೆರವಣಿಗೆ ಮಾಡೋದಿದ್ರು ಅವ್ರ ಒಪ್ಪಿಗೆ ತಗೊಂಡ್ ಮಾಡಬೇಕು. ಇದು ಈ ದಂಗೆ ನಿಯಂತ್ರಣ ಕಾನೂನಿನ ಬ್ರೀಫ್ ಡೀಟೇಲ್ಸ್. ಜಸ್ಟ್ ಇಮ್ಯಾಜಿನ್, ಇದೇನಾದ್ರೂ ಜಾರಿಗೆ ಬಂದ್ರೆ ಹಿಂದೂಗಳ ಪರಿಸ್ಥಿತಿ ಏನಾಗಬಹುದು ಅಂತ. ಓಲೈಕೆಗಾಗಿ ಇಂಥ ಕಾನೂನು ತರೋ ಮಟ್ಟಕ್ಕೆ ಇಳಿಬಹುದಾ? ಅಕಸ್ಮಾತ್ ಕಾಂಗ್ರೆಸ್ ಮತ್ತೆ ಅಧಿಕಾರಕ್ಕೆ ಬಂದ್ರೆ ಈ ಮಸೂದೆಗೆ ಮರುಜನ್ಮ ಸಿಗಬಹುದಾ ಅಂತ ಆತಂಕ ಆಗೋದಿಲ್ವಾ? ಈ ವಿಚಾರಗಳು ಬಹಳಷ್ಟು ಕಡೆ ಚರ್ಚೆ ಆಗಿದೆ. ಬಿಜೆಪಿ ಸಂಸದ ಸುಬ್ರಹ್ಮಣ್ಯಂ ಸ್ವಾಮಿ ಅವರ ವಿಡಿಯೋಗಳಲ್ಲೂ ಈ ವಿಚಾರ ಪ್ರಸ್ತಾಪ ಆಗಿದೆ. ಈ ದಂಗೆ ನಿಯಂತ್ರಣ ಕಾನೂನು ಮೇಲ್ನೋಟಕ್ಕೆ ತುಂಬಾ ಒಳ್ಳೆ ಕಾನೂನು ತರ ಕಾಣಿಸುತ್ತೆ. ಆದ್ರೆ ಇದರಲ್ಲಿರೋದು ಇಂಥ ಭಯಾನಕ ಅಂಶಗಳು ಅನ್ನೋದು ಗೊತ್ತಾದ್ರೆ ಬಹುಶಃ ಯಾವ ಹಿಂದೂ ಧರ್ಮೀಯರು ಕೂಡ ಸೋನಿಯಾ ಗಾಂಧಿಯನ್ನ, ಕಾಂಗ್ರೆಸ್ ಅನ್ನ ಒಪ್ಕೊಳ್ಳೋದಕ್ಕೆ ಸಾಧ್ಯನೇ ಇಲ್ಲ ಅಲ್ವಾ? ಈ ಕಾರ್ಯಕ್ರಮದ ಬಗ್ಗೆ ನಿಮ್ಮ ಅನಿಸಿಕೆ, ಅಭಿಪ್ರಾಯಗಳನ್ನ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ನ್ಯೂಸ್.